ಕಮಲಮ್ಮನಿಗೆ ಒಬ್ಬನೇ ಮಗನಿದ್ದ. ಅವನೇ ಕುಮಾರ. ಕುಮಾರನ ತಂದೆ ತಾಯಿ ಇಬ್ಬರು ಒಬ್ಬನೇ ಮಗನೆಂದು ಪ್ರೀತಿಯಿಂದ ಬೆಳೆಸುತ್ತಾರೆ. ಅವನಿಗೆ ಉತ್ತಮ ಶಿಕ್ಷಣವನ್ನು ಕೊಡಿಸುತ್ತಾರೆ. ಕಮಲಮ್ಮನ ಗಂಡ ಅನಾರೋಗ್ಯದಿಂದ ತೀರಿಕೊಂಡ ಮೇಲೆ ಮಗನಿಗೆ ಅಮೆರಿಕಾದಲ್ಲಿ ಕೆಲಸ ಸಿಗುತ್ತದೆ. ಕುಮಾರನಿಗೆ ಮದುವೆಯೂ ಆಗುತ್ತದೆ. ಅವನು ಅಮೆರಿಕಾದಲ್ಲಿ ಹೆಂಡತಿ ಮಕ್ಕಳ ಜೊತೆ ಸೆಟಲಾಗಿರುತ್ತಾನೆ. ವಯಸ್ಸಾದ ಕಮಲಮ್ಮ ಊರಲ್ಲಿ ಒಬ್ಬಳೇ ದಿನ ಕಳೆಯುತ್ತಾ ಇರುತ್ತಾಳೆ. ಆಗ ಕುಮಾರ ಅಮೆರಿಕಾದಿಂದ ಫೋನ್ ಮಾಡುತ್ತಾನೆ. ಕಮಲಮ್ಮ, ಹೇಳಪ್ಪ ಮಗನೇ, ಹೇಗಿದ್ದೀಯಾ ಅಂತ ಕೇಳುತ್ತಾಳೆ. ನಾನು ಚೆನ್ನಾಗಿದ್ದೀನಿ ಅಮ್ಮ, ನೀನು ಹೇಗಿದ್ದೀಯಾ ಅಂತ ಅವನು ಕೇಳುತ್ತಾನೆ. ನಾನು ಚೆನ್ನಾಗಿದ್ದೀನಿ ಮಗನೇ ಅಂತ ಹೇಳುತ್ತಾ, ಮಕ್ಕಳು ಸೊಸೆ ಎಲ್ಲರೂ ಹೇಗಿದ್ದಾರೆ ಕುಮಾರ ಅಂತ ಕೇಳುತ್ತಾಳೆ. ಎಲ್ಲರೂ ತುಂಬ ಚೆನ್ನಾಗಿದ್ದಾರಮ್ಮ. ನಾನು ಈ ವಾರ ಊರಿಗೆ ಬರ್ತಾ ಇದ್ದೀನಿ, ನಿನ್ನನ್ನು ಕರೆದುಕೊಂಡು ಹೋಗೋಕೆ. ನಿನ್ನ ಸೊಸೆಯೂ ಕೂಡ ಯಾವಾಗಲೂ ಅದನ್ನೇ ಹೇಳುತ್ತಿರುತ್ತಾಳೆ ಎಂದು ಅವಳಿಗೆ ಫೋನ್ ಕೊಡುತ್ತಾನೆ. ಹೌದು ಅತ್ತೆ, ನೀವು ಇಲ್ಲೇ ಬನ್ನಿ, ನಮ್ಮ ಜೊತೆಯಲ್ಲೇ ಇರಿ, ಅಲ್ಲಿ ಒಬ್ಬರೇ ಇಟ್ಕೊಂಡು ಏನು ಮಾಡ್ತೀರಾ, ಈಗ ನಿಮಗೆ ವಯಸ್ಸು ಕೂಡ ಆಗಿದೆ ಅಂತ ಸೊಸೆ ಹೇಳುತ್ತಾಳೆ. ಮಗ ಸೊಸೆಯ ಮಾತನ್ನು ಕೇಳಿ ಆ ತಾಯಿಗೆ ಕಣ್ಣಲ್ಲಿ ನೀರು ತುಂಬಿ ಬರುತ್ತದೆ. ಅಮ್ಮ, ಕೇಳಿಸ್ತಾ ಇದೆಯಾ ಅಂತ ಮಗ ಹೇಳುತ್ತಾನೆ. ಹೂನಪ್ಪ, ಕೇಳಿಸ್ತಾ ಇದೆ. ನೀನು ಬರುವ ವಿಷಯ ಕೇಳಿ ನಿಮ್ಮಿಬ್ಬರ ಪ್ರೀತಿ ನೋಡಿ ಕಣ್ಣಲ್ಲಿ ನೀರು ತುಂಬಿ ಬಂತು ಅಷ್ಟೇ ಎಂದು ಸೆರಗಿನಿಂದ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಫೋನನ್ನು ಇಡುತ್ತಾಳೆ. ಕಮಲಮ್ಮ ಸಂತೋಷದಿಂದ ತನ್ನ ಮಗ ಬರುವ ವಿಷಯ ಊರಲ್ಲಿ ಎಲ್ಲರಿಗೂ ಹೇಳುತ್ತಾಳೆ. ಆಗ ಎಲ್ಲರೂ ಹೇಳುತ್ತಾರೆ, ಹೌದು, ನೀನು ನಿನ್ನ ಮಗನ ಜೊತೆ ಹೋಗಿ ಅಲ್ಲೇ ಚೆನ್ನಾಗಿರು ಅಂತ ಹೇಳ್ತಾರೆ. 4 ದಿನಗಳ ಬಳಿಕ ಮಗ ಒಬ್ಬನೇ ಊರಿಗೆ ಬರುತ್ತಾನೆ. ಕಮಲಮ್ಮ ಮಗನಿಗೆ ಇಷ್ಟವಾದ ಅಡುಗೆಯೆಲ್ಲ ಮಾಡಿ ಬಡಿಸುತ್ತಾಳೆ. ನಂತರ ಅವನು ಹೇಳುತ್ತಾನೆ, ಅಮ್ಮ, ನಾವು ನಾಳೆನೇ ಹೊರಡಬೇಕು, ನಿನಗೆ ಯಾವ್ಯಾವ ವಸ್ತುಗಳೆಲ್ಲ ಬೇಕು ಅದನ್ನೆಲ್ಲ ತೆಗೆದು ಇಟ್ಕೋ ಅಂತ ಹೇಳ್ತಾನೆ. ಮನೆಯೆಲ್ಲ ಖಾಲಿ ಮಾಡಬೇಕು ಅಮ್ಮ. ಯಾಕಪ್ಪ ಮನೆ ಖಾಲಿ ಮಾಡಬೇಕು ಅಂತ ಕೇಳ್ತಾಳೆ. ಅಮ್ಮ, ನಾವು ಈಗ ಎಲ್ಲರೂ ಅಮೇರಿಕಾದಲ್ಲಿ ಇರುವುದು, ಮತ್ತೆ ಈ ಕಡೆ ಬರೋಕೆ ಆಗಲ್ಲ, ಅದಕ್ಕೆ ಮನೆಯನ್ನು ಮಾರಿ ಹೋಗೋಣ ಅಂದನು. ಮಗನ ಮಾತಿಗೆ ಏನು ಹೇಳದ ಕಮಲಮ್ಮ ಆ ಮನೆಯ ಒಂದೊಂದು ಕೋಣೆಗೂ ಪ್ರೀತಿಯಿಂದ ಮಗುವನ್ನು ನೋಡಿದ ಹಾಗೆ ನೋಡುತ್ತಿದ್ದಳು. ಅವಳ ಸಂಸಾರವೇ ಅದೇ ಮನೆಯಲ್ಲಿ ಕಳೆದಿತ್ತು. ಆ ಮನೆಯಲ್ಲಿ ಅವಳ ಸಾವಿರಾರು ನೆನಪುಗಳಿದ್ದವು. ಆದರೆ ಕೊನೆಗೆ ಆ ಮನೆ ಮಾರಿ ಬೆಲೆಬಾಳುವ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ತಾಯಿಯನ್ನು ಕರೆದುಕೊಂಡು ಮಗ ಅಮೆರಿಕಕ್ಕೆ ಹೋಗಲು ಹೊರಟ. ಏರ್ಪೋರ್ಟ್ನಲ್ಲಿ ತಾಯಿಯನ್ನು ಕೂರಿಸಿ, ಅಮ್ಮ ನೀನು ಇಲ್ಲೇ ಕೂತಿರು, ಒಳಗೆ ಚೆಕಿಂಗ್ ಇದೆ ಎಂದು ಹೇಳಿ ಹೋಗುತ್ತಾನೆ. ನಂತರ ಅವನು ಬೆಲೆಬಾಳುವ ಸಾಮಾನುಗಳನ್ನು ತೆಗೆದುಕೊಂಡು ಹೋಗುತ್ತಿರುತ್ತಾನೆ. ಆಗ ಕಮಲಮ್ಮ, ಯಾಕಪ್ಪ ಅವನ್ನೆಲ್ಲ ಹೊತ್ತುಕೊಂಡು ತಿರುಗುತ್ತೀಯಾ, ನಾನು ನೋಡ್ಕೋತಾ ಇರ್ತೀನಿ, ಹೋಗು ನೀನು ಅದೇನು ನೋಡಿಕೊಂಡು ಬಾ ಅಂತ ಹೇಳ್ತಾಳೆ. ಆಗ ಮಗ ಹೇಳ್ತಾನೆ, ಇಲ್ಲಮ್ಮ ಚೆಕಿಂಗ್ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಇವುಗಳನ್ನು ತೆಗೆದುಕೊಂಡು ಹೋಗ್ತಿದ್ದೇನೆ. ನಾನು 5 ನಿಮಿಷದಲ್ಲಿ ವಾಪಸ್ ಬರುತ್ತೇನೆ, ನೀನು ಇಲ್ಲೇ ಕುಳಿತಿರು ಎಂದು ಹೋಗುತ್ತಾನೆ. ಕಮಲಮ್ಮ ಅಲ್ಲಿ ಪ್ರಯಾಣಿಕರಿಗೆ ಅಂತ ಇರಿಸಿದ್ದ ಚೇರಿನ ಮೇಲೆ ಹೋಗಿ ಕುಳಿತುಕೊಳ್ಳುತ್ತಾಳೆ. ಮಗ ಬರುವುದನ್ನೇ ಕಾಯುತ್ತಿರುತ್ತಾಳೆ. ಮಗ ಹೋಗಿ 1 ಗಂಟೆಯಾದರೂ ಬರುವುದೇ ಇಲ್ಲ. ಹೀಗೆ ಸಮಯ ಕಳೆಯುತ್ತಾ ಕಳೆಯುತ್ತಾ ಸಂಜೆಯಾಗಿ ಹೋಗುತ್ತದೆ. ಸಂಜೆಯ ನಂತರ ಆ ಏರ್ಪೋರ್ಟ್ನಲ್ಲಿ ಎಲ್ಲರೂ ಒಬ್ಬೊಬ್ಬರೇ ಹೊರಟು ಏರ್ಪೋರ್ಟ್ ಖಾಲಿಯಾಗಿರುತ್ತದೆ. ಇತ್ತ ಕಮಲಮ್ಮ ತುಂಬ ಚಿಂತೆಯಲ್ಲಿ ಕುಳಿತುಕೊಂಡಿರುತ್ತಾಳೆ. ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಿ ನೋಡುತ್ತಾಳೆ. ಆದರೆ ಮಗ ಎಲ್ಲೂ ಕಾಣುವುದಿಲ್ಲ. ಏರ್ಪೋರ್ಟ್ನಲ್ಲಿ ಕೆಲಸ ಮಾಡುವ ಒಂದು ಹುಡುಗ ಬಂದು ಕೇಳುತ್ತಾನೆ, ಅಜ್ಜಿ, ನೀವಿಲ್ಲಿ ಯಾಕೆ ಅಷ್ಟೊತ್ತಿಂದ ಕುಳಿತಿದ್ದೀರಾ? ಯಾರಾದರೂ ಬರುತ್ತಾರಾ ಅಂತ ಕೇಳುತ್ತಾನೆ. ಆಗ ಕಮಲಮ್ಮ ಹೇಳುತ್ತಾಳೆ, ನನ್ನ ಮಗ ಒಳಗೆ ಹೋಗಿದ್ದಾನೆ, ನಾವು ಅಮೆರಿಕಾಗೆ ಹೋಗ್ತಾ ಇದ್ದೇವೆ, ಅವನು ಬರುತ್ತಾನೆ ಎಂದು ಕಾಯುತ್ತಾ ಇದ್ದೇನೆ ಅಂತ ಹೇಳ್ತಾಳೆ. ಆಗ ಆ ಹುಡುಗ ಹೇಳ್ತಾನೆ, ಅಜ್ಜಿ, ಇಲ್ಲಿ ಒಳಗಡೆ ಯಾರೂ ಇಲ್ಲ, ಅಮೆರಿಕಕ್ಕೆ ಹೋಗುವ ಫ್ಲೈಟ್ ಮಧ್ಯಾಹ್ನ 3 ಗಂಟೆಗೆ ಹೊರಟು ಹೋಗಿದೆ. ಹೌದು, ನಿನ್ನ ಮಗನ ಹೆಸರೇನು ಅಂತ ಕೇಳುತ್ತಾನೆ. ಆಗ ಕಮಲಮ್ಮ ಕುಮಾರ ಅಂತ ಹೇಳುತ್ತಾಳೆ. ಆ ಹುಡುಗ ಒಳಗೆ ಹೋಗಿ ಚೆಕ್ ಮಾಡಿ ನೋಡುತ್ತಾನೆ. ಆಗ ಅವನು ಕಮಲಮ್ಮನಿಗೆ ಬಂದು ಹೇಳುತ್ತಾನೆ, ನೋಡಿ ಅಜ್ಜಿ, ನಿಮ್ಮ ಮಗ ಮಧ್ಯಾಹ್ನ 3 ಗಂಟೆಗೆ ಅಮೆರಿಕಾಗೆ ಹೊರಟು ಹೋಗಿದ್ದಾನೆ ಎಂದು ಹೇಳುತ್ತಾನೆ. ಆಗ ಕಮಲಮ್ಮ, ಇಲ್ಲಪ್ಪ, ಅವನು ಹಾಗೆ ಹೋಗಲ್ಲ, ನೀನು ಇನ್ನೊಂದು ಸಲ ಸರಿಯಾಗಿ ಚೆಕ್ ಮಾಡಿ ನೋಡಿ ಹೇಳು ಅಂತ ಕೇಳ್ತಾಳೆ. ಆಗ ಆ ಹುಡುಗ, ಇಲ್ಲ ಅಜ್ಜಿ, ಇಲ್ಲಿ ಯಾರೂ ಇಲ್ಲ, ನನಗೆ ನನ್ನ ರೂಮಿನಲ್ಲಿ CC camera ಇದೆ, ನಾನು ಅಲ್ಲಿ ಕುಳಿತು ಏರ್ಪೋರ್ಟ್ನ ಎಲ್ಲ ಜಾಗವನ್ನು ವೀಕ್ಷಿಸುತ್ತೇನೆ. ನಿಮ್ಮ ಮಗ ಹೊರಟು ಹೋಗಿದ್ದಾನೆ, ನಾನು ಸರಿಯಾಗಿಯೇ ಚೆಕ್ ಮಾಡಿ ಹೇಳುತ್ತಿದ್ದೇನೆ. ನೀವು ಇನ್ನು ಇಲ್ಲಿ ಕಾಯುವುದರಲ್ಲಿ ಅರ್ಥವಿಲ್ಲ. ನಿಮಗೆ ನನ್ನ ಮೇಲೆ ವಿಶ್ವಾಸವಿಲ್ಲವೆಂದರೆ ನಿಮ್ಮ ಮಗನಿಗೆ ಒಂದು ಫೋನ್ ಮಾಡಿ ಅವನನ್ನೇ ಕೇಳಿ ಎಂದು ಹೇಳುತ್ತಾನೆ. ಆಗ ಕಮಲಮ್ಮ, ನನ್ನ ಬಳಿ ಯಾವ ಫೋನೂ ಇಲ್ಲಪ್ಪ. ಸರಿ, ನಿಮ್ಮ ಮಗನ ನಂಬರ್ ಇದ್ದರೆ ಹೇಳಿ, ನಾನು ಫೋನ್ ಮಾಡಿ ಕೊಡುತ್ತೇನೆ. ನನಗೆ ಅದನ್ನೆಲ್ಲ ಹೇಳೋದಿಕ್ಕೆ ಬರೋದಿಲ್ಲ, ಅವನ ನಂಬರ್ ನನಗೆ ಗೊತ್ತಿಲ್ಲ ಎಂದು ಕಣ್ಣೀರು ಹಾಕುತ್ತಾಳೆ. ಆಗ ಆ ಹುಡುಗ, ಅಳಬೇಡ ಅಜ್ಜಿ, ನಿಮ್ಮ ಊರಿಗೆ ಹೋಗುವ ಬಸ್ ಯಾವುದು ಎಂದು ಹೇಳಿ, ನಾನು ನಿಮ್ಮನ್ನು ಬಸ್ಸಿಗೆ ಹತ್ತಿಸಿ ಟಿಕೆಟ್ ಕೊಡಿಸುತ್ತೇನೆ ಎಂದು ಹೇಳಿ ಅವನು ಕಮಲಮ್ಮನನ್ನು ಬಸ್ ಹತ್ತಿಸಿ ಟಿಕೆಟ್ ಕೊಡಿಸಿ ಬರುತ್ತಾನೆ. ಆಗ ಕಮಲಮ್ಮ ಆ ಹುಡುಗನನ್ನು ಕರೆದು ಹೇಳುತ್ತಾಳೆ, ನಿನ್ನನ್ನು ದೇವರು 100 ಕಾಲ ಚೆನ್ನಾಗಿಟ್ಟಿರಲಿ, ನಿನಗೆ ಒಳ್ಳೆಯದಾಗಲಿ ಅಂತ ಕೈ ಮುಗಿತಾಳೆ. ಕಮಲಮ್ಮ ಊರಿಗೆ ಬಂದ ಮೇಲೆ ತನ್ನ ಮನೆಯ ಬಳಿ ಹೋಗಿ ಮನೆಯನ್ನು ನೋಡುತ್ತಾ ನಿಂತಿರುತ್ತಾಳೆ. ಆ ಮನೆಯನ್ನು ಕೊಂಡುಕೊಂಡ ಮಾಲೀಕ ಕಮಲಮ್ಮ ಅಳುತ್ತಾ ಮನೆಯನ್ನು ನೋಡುವುದನ್ನು ನೋಡಿ ಅವಳ ಪರಿಸ್ಥಿತಿಯನ್ನು ತಿಳಿದುಕೊಂಡು ಅವಳಿಗೆ ಇರಲು ಆ ಮನೆಯಲ್ಲಿ ಒಂದು ರೂಮನ್ನು ಕೊಡುತ್ತಾನೆ. ಕೆಲವು ದಿನಗಳ ನಂತರ ಆ ಮನೆಯ ಮಾಲೀಕ, ಅಜ್ಜಿ, ಈಗ ನಿನಗೆ ತುಂಬ ವಯಸ್ಸಾಗಿದೆ, ನಿಮ್ಮ ಸಂಬಂಧಿಕರು ಯಾರಾದರೂ ಇದ್ದರೆ ಅವರ ಮನೆಗೆ ಹೋಗು ಅಂತ ಹೇಳುತ್ತಾನೆ. ಇಲ್ಲಪ್ಪ, ನನ್ನ ಮಗ ನನ್ನನ್ನು ಹುಡುಕಿಕೊಂಡು ಬಂದಾಗ ನಾನು ಸಿಗದಿದ್ದರೆ ಅವನಿಗೆ ಹುಡುಕಲು ಕಷ್ಟವಾಗುತ್ತದೆ, ಅದಕ್ಕೆ ನಾನು ಇಲ್ಲೇ ಇರುತ್ತೇನೆ ಎಂದು ಹೇಳುತ್ತಾಳೆ. ಮಗ ಮೋಸ ಮಾಡಿದರೂ ಸಹ ಮಗನ ತಪ್ಪು ಮರೆತು ಮತ್ತೆ ಮಗನಿಗೆ ಏನು ಕಷ್ಟ ಆಗಬಾರದೆಂದು ಬಯಸುತ್ತಿತ್ತು ಆ ತಾಯಿ ಜೀವ.
ಯಾವತ್ತೂ ಜೀವನದಲ್ಲಿ ತಂದೆ ತಾಯಿಯರಿಗೆ ಮೋಸ ಮಾಡಬೇಡಿ, ಅವರನ್ನು ಚೆನ್ನಾಗಿ ನೋಡಿಕೊಳ್ಳಿ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.